ದೇವಾಲಯಗಳ ಅಭಿವೃದ್ಧಿಗೆ ಕೋಟ್ಯಂತರ ರೂಪಾಯಿ ನೀಡಿರುವ ಜೆಕೆ ಕೃಷ್ಣಾರೆಡ್ಡಿ ವಿರುದ್ಧ ಹೇಳಿಕೆ ಸರಿಯಲ್ಲ. ಚಿಂತಾಮಣಿ ನಗರದಲ್ಲಿ ನಗರಸಭಾ ಸದಸ್ಯ ದೇವಳಂ ಶಂಕರ್ ಆಕ್ರೋಶ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ನಗರದಲ್ಲಿನ ನಾಗನಾಥೇಶ್ವರ ದೇವಾಲಯದ ಆವರಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ನಗರಸಭಾ ಸದಸ್ಯ ದೇವಳಂ ಶಂಕರ್, ಇತ್ತೀಚೆಗೆ ಮಾಜಿ ನಗರಸಭಾ ಸದಸ್ಯರಾದ ಟಿ ಶ್ರೀನಿವಾಸ್ ಹಾಗೂ ಸುಬ್ರಹ್ಮಣ್ಯಂ ಸ್ವಾಮಿ ಎಂಬುವವರು ಪತ್ರಿಕಾ ಹೇಳಿಕೆ ನೀಡಿದ್ದು, ಅದರಲ್ಲಿ ನಗರದ ನಾಗನಾಥೇಶ್ವರ ಹಾಗೂ ಆಲಂಬಗಿರಿ ಗ್ರಾಮದ ದೇವಾಲಯಗಳ ಅಭಿವೃದ್ಧಿ ಆಗದಿರಲು ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿಯವರು ಕಾರಣವೆಂದು ಆರೋಪಿಸಿರುವುದು ಸತ್ಯಕ್ಕೆ ದೂರವಾದ ಸಂಗತಿಯಾಗಿದ್ದು, ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರು ತನ್ನ ಸ್ವಂತ ಹಣ ಕೋಟ್ಯಂತರ ರೂಪಾಯಿಗಳನ್ನು ತಾಲೂಕಿನ ದೇವಾಲಯಗಳ ಅಭಿವೃದ್ಧಿಗೆ ನೀಡಿದ್ದಾರೆ. ಅಂತಹವರ ಮೇಲೆ ಇಲ್ಲಸಲ್ಲದ ಆರೋಪಗಳನ್ನು ಮಾಡುವುದನ್ನು ಮಾಜಿ ನಗರಸಭೆ ಸದಸ್ಯರು ಬಿಡಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದ ದೇವಳಂ ಶಂಕರ್ ಅವರು, ಇನ್ನಾದರೂ ಮಾಜಿ ಸದಸ್ಯರು ಪೂರ್ಣ ಮಾಹಿತಿ ಪಡೆದು ಹೇಳಿಕೆ ನೀಡಬೇಕೆಂದು, ಅದನ್ನು ಬಿಟ್ಟು ಬಾಯಿಗೆ ಬಂದ ಹಾಗೆ ಮಾತನಾಡುವುದು ಸರಿಯಲ್ಲವೆಂದು ಕಿಡಿಕಾರಿದ್ದಾರೆ. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರಾದ ಅಬ್ಬುಗುಂಡು ಶ್ರೀನಿವಾಸ ರೆಡ್ಡಿ, ಎಸ್ವಿಟಿ ಶ್ರೀನಿವಾಸ್, ವೆಂಕಟರಮಣಪ್ಪ, ರಾಮಕೃಷ್ಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ C S Ravi, news bureau, N K S T V four, Chikkaballapur.
Permission ತೆಗೆದುಕೊಂಡೇ ಮಾಡಿರೋದು.
ಹೌದು,
ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಮಗೆ ಪರ್ಮಿಷನ್ ಏನಾಗ್ತದೆ, ಇದು ನಮಗೆ ಕಮಿಟಿ ಕಮಿಟಿ ಆಗ್ತದೆ, ಇರಿ ಇರಿ ಕಮಿಟಿ ಆಗ್ತದೆ.
ఇదంతా చదివినారు కదా విషయం.
ಆ ಕಮಿಟಿ ಪ್ರಕಾರ ನಾವು ಎಲ್ಲ ಯಾವ ತರ ಮಾಡಬೇಕು, ಅಭಿವೃದ್ಧಿ ಯಾವ ತರ ಮಾಡಬೇಕು ಅಂತ ನಾವು ತೀರ್ಮಾನ ತೆಗೆದುಕೊಂಡು ಮಾತಾಡ್ಕೊಂಡು ಕಮಿಟಿಯಲ್ಲಿ ಕೂತ್ಕೊಂಡು ಮಾತಾಡ್ಕೊಂಡು ಮಾತಾಡ್ಕೊಂಡು ಈ ತರ ಮಾಡಬೇಕು ಅಂತ ಪರ್ಮಿಷನ್ ಮಾಡಿಕೊಂಡು, ಪರ್ಮಿಷನ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇದ್ದಾರೆ. ತಹಸೀಲ್ದಾರು, ಡಿ ಸಿ, ದತ್ತಿ ಇಲಾಖೆ ಕಂಪ್ಲೀಟ್ ನಾವು ಪರ್ಮಿಷನ್ ತೆಗೆದುಕೊಂಡಿದ್ವಿ. ಅಪ್ರೂವಲ್ ಪ್ಲಾನ್ ಕೊಟ್ಟಿದ್ದಾರೆ ಕಂಪ್ಲೀಟ್. ಇದೆಲ್ಲ ಡೀಟೇಲ್ಸ್ ನಿಮ್ಗೆ ಕೊಡ್ತೀವಿ. ಎಲ್ಲೆಲ್ಲಿ ಯಾವ ಡೇಟಲ್ಲಿ ಕೊಟ್ಟರು ಅಪ್ರೂವಲ್ ನಮಗೆ, ನಮ್ಮ ಕಮಿಟಿ ಯಾವಾಗ ಆಯ್ತು, ನಮ್ಮ ಕಮಿಟಿ ಆದ್ಮೇಲೆ ಏನು ಅಭಿವೃದ್ಧಿ ಆಗಿದೆ, ಆಮೇಲೆ ಏನೇನಾಗಿದೆ ಕಂಪ್ಲೀಟ್ ಡೀಟೇಲ್ಸ್ ಇದೆ.
ಆಮೇಲೆ ಕಮಿಷನರ್ ಯಾರು ದೊಡ್ಡ ಮಾಡಿ ಸೇರಿದೆ, ನೀವು
ಅಪ್ರೂವಲ್ ಪ್ಲಾನ್ ಇದೆ ನಮ್ಮ ಹತ್ರ, ಅವ್ರು ಕೊಟ್ಟಿರೋದು ಡೀಟೇಲ್ಸ್. ಆಮೇಲೆ ನೀವೇ ಈ ಇದ್ರ ಹತ್ರ ಯಾರ ಹತ್ರನೂ ದುಡ್ಡು ವಸೂಲಿ ಮಾಡಬಾರ್ದು ಅಂತ ಕೂಡ ಕೊಟ್ಟಿದ್ದಾರೆ ಅವ್ರು. ನಾವು ಯಾರ ಹತ್ರನೂ ಪೇಪರ್ ಎತ್ಕೊಂಡು ಹೋಗಿ ದುಡ್ಡು ವಸೂಲಿ ಮಾಡಿಲ್ಲ.
ಯಾರ ಹತ್ರ ಹೋಗಿಲ್ಲ.
ನಮ್ಮ ನಾನೇ ನನ್ನ ನಮ್ಮ ಸ್ನೇಹಿತರು ಸೇರಿ ಒಂದು ಎರಡು ದೇವಸ್ಥಾನ, ಗಣೇಶನ ಗುಡಿ ನಾವು ಸೇರಿ ಇಬ್ಬರು ಸೇರಿ ಒಬ್ರು ಒಂದು ದೇವಸ್ಥಾನ ಮಾಡ್ಕೊಂಡಿದೀವಿ. ಆಮೇಲೆ ಇದು ಕೋರ್ಟ್ ಬಸವರಾಜು ಅಂತ ಮುಂದೆ ಒಂದು ಒಂದು ಐದು ಲಕ್ಷ ಆರು ಲಕ್ಷದ ಅವ್ರದ್ದು ಅನ್ಕೊಂಡಿದ್ವಿ. ಅವ್ರ ಹತ್ರ ದುಡ್ಡು ಇಸ್ಕೊಂಡಿಲ್ಲ. ಒಬ್ಬ ಕಾಂಟ್ರಾಕ್ಟರ್ ಕೊಟ್ಟಿದೀವಿ. ಯಾವ ದುಡ್ಡು ಏನ್ ಬೇಕಾದ್ರೂ ಕಾಂಟ್ರಾಕ್ಟ್ ಮುಖಾಂತರ ಅವ್ರು ಕೊಡೋದಷ್ಟೇ. ಇದೊಂದು ಹತ್ತು ಲಕ್ಷ ಆಗಿದೆ, ಏನೋ ಸ್ವಚ್ಛ ಹನ್ನೊಂದು ಲಕ್ಷ ಆಗಿದೆ.
ಹನ್ನೊಂದು ಲಕ್ಷ ಹನ್ನೊಂದು ಲಕ್ಷ ಮೂವತ್ತು ಸಾವಿರ
ಹೊಸಕೋಟೆ ಅವ್ರು ಕೊಟ್ಟಿದ್ದಾರೆ. ಅದ್ರ ಲೆಕ್ಕ ಕೊಡು ಅಂದ್ರೆ ಅದು ಹತ್ತು ಹನ್ನೊಂದು ಲಕ್ಷಕ್ಕೆ ಟ್ಯಾಕ್ಸ್ ಕಟ್ಬೇಕಂದ್ರೆ ಎರಡು ಲಕ್ಷ ಟ್ಯಾಕ್ಸ್ ಕೊಡ್ಬೇಕು. ಯಾರಾದ್ರೂ ಕೊಡ್ತಾರ?
ಅವರೆಲ್ಲ ಸೇರಿ ಕಟ್ಕೊಡ್ತಾ ಇದ್ದಾರೆ.
ಕೊಡ್ತಾರ ಯಾರಾದ್ರೂ ಕೊಡ್ತಾರ? ನಾನು ಕೊಡ್ತೀನಿ, ನನ್ಗೇನೋ ಇದೆ ನಾನು ಕೊಡ್ತೀನಿ, ಯಾರು ಲೆಕ್ಕ ಕೊಡಕ್ ಬರಲ್ಲ.
ಅಲ್ಲ, ಈಗ ಈ ದೇವಸ್ಥಾನ
ಆಮೇಲೆ ದೊಡ್ಡ ದೇವಸ್ಥಾನಕ್ಕೆ ಎರಡು ಕೋಟಿ ಅವ್ರು ಕೊಟ್ಟಿದ್ದಾರೆ.
ಅದು ಕೊಟ್ಟಿದ್ದು ಅವ್ರು ಇದ್ದಾರೆ, ಅದ್ರ ಅದು ಅದಿದ್ದಾರೆ. ಎಲ್ಲಾನು ಕಂಪ್ಲೀಟ್ ಡೀಟೇಲ್ಸ್ ಕೈಯಿಂದ ಹಾಕೊಂಡು ಮಾಡ್ತಾ ಇರೋದು.
ಹಾ,
ಅದನ್ನ ಏನೇನ್ ಮಾಡಿದೀವಿ, ಯಾರು ಏನೇನ್ ಮಾಡಿದಾರೋ ಅಲ್ಲಿ ದೇವಸ್ಥಾನದಲ್ಲೇ ಬೋರ್ಡ್ ಹಾಕಿದೀವಿ, ಕಂಪ್ಲೀಟ್ ಡೀಟೇಲ್ಸ್, ಯಾರ್ಯಾರು ಎಷ್ಟು ಕೊಟ್ಟಿದ್ದಾರೆ, ಒಂದ್ ಲಕ್ಷ ಎರಡು ಲಕ್ಷ ಯಾರಾದ್ರೂ ಕೊಟ್ರು ಅದಕ್ಕೆ ಆ ಆ ನಾಲ್ಕೈದು ಕೆಲಸದಲ್ಲಿ ಇಬ್ರು ಇಬ್ರು ನಾಲ್ಕು ಜನ ಸೇರಿ ಒಂದ್ ಕೆಲಸಕ್ಕೆ ಇದ್ ಮಾಡಿದೀವಿ. ಸ್ವಂತದಾಗ ಯಾವ್ದು ತೆಗೆದುಕೊಂಡಿಲ್ಲ.
ಇಲ್ಲ ಬೇರೆ ಇನ್ಯಾರಾದ್ರೂ ಕೊಟ್ಟಿದ್ರೆ ಅವ್ರು ಯಾರು ಹೇಳ್ತಾ ಇದ್ರೆ ಯಾರು ಕರ್ಲಿರಿ ಅವ್ರನ್ನ, ಯಾರಾದ್ರೂ ಕೊಟ್ಟಿದ್ರೆ ನಾವೇನಾದ್ರೂ ಕೊಟ್ಟಿದೀವಿ, ರಸೀದಿ ಕೊಟ್ಟಿದ್ವಿ ಏನೋ ಕರೀಲಿ ಅವ್ರನ್ನ
ಅಣ್ಣ, ಈಗ
ಆಮೇಲೆ ಜೆ ಕೆ ಕೃಷ್ಣಾರೆಡ್ಡಿ ಮೊದಲೇ ಹೇಳ್ತಾರೆ, ಜೆ ಕೆ ಕೃಷ್ಣಾರ ಜವಾಬ್ದಾರಿ ಅಂತ.
ಯಾರನ್ನ.
ಅವ್ರು ಹತ್ತು ವರ್ಷ ಆದ್ಮೇಲೆ ಇಲ್ಲಿ ಬಂದ್ಮೇಲೆ ಹತ್ತು ವರ್ಷ ಮೇಲಾಗಿದೆ ಅವ್ರು ಬಂದು ಸುಮಾರು ಕೋಟಿಗಳು ಕೊಟ್ಟಿದ್ದಾರೆ ದೇವಸ್ಥಾನಗಳಿಗೆ.
ಅವ್ರ ಮೇಲೆ ಯಾಕೆ ರಾಜಕಾರಣ ಮಾಡ್ತಾರೆ?
ಅವ್ರ ಲೆಕ್ಕಗಳು ಎಲ್ಲಾರು ಸ್ವ ಓಪನ್ ಸೀಕ್ರೆಟ್ ಎಲ್ಲರಿಗೂ ಚಿಂತಾಮಣಿ ತಾಲೂಕಿಗೆ ಗೊತ್ತಿರೋದು. ಯಾಕಂದ್ರೆ ಅವ್ರು ಕೊಟ್ಟಿರೋರು ಸುಮಾರು ಕೋಟಿಗಳು ಕೊಟ್ಟಿದ್ದಾರೆ ಅವರು ಎಲ್ಲಾ ದೇವಸ್ಥಾನ. ಅದೆಲ್ಲ ಲೆಕ್ಕ ಕೇಳಕ್ಕಾಗ್ತದ, ಲೆಕ್ಕ ಕೊಡಕ್ಕಾಗ್ತದ? ಸಂಬಂಧ ಏನಿದೆ ಅವ್ರಿಗೂ ಇವ್ರಿಗೂ? ಮಾತಾಡ್ಬೇಕು, ಅದಕ್ಕೆ ಶೋಭೆ ತರ್ಬೇಕು. ಏನಾದ್ರು ಮಾತಾಡಿದ್ರೆ ಆರೋಪಗಳು ಇರ್ತದೆ, ಅಂದ್ರೆ ವಾಸ್ತವಾಂಶ ಇರಬೇಕು.
ಈಗ ಸುಮಾರು ಪೇಪರ್ ಕೊಟ್ರು, ನಾವು ಸುಮ್ಮನೆ ಅದನ್ನ ಯಾಕೆ ದೇವ್ರ
ಯಾಕೆ ದೇವಸ್ಥಾನದ್ದು ಇದು ಇದಾಗಬಾರ್ದು? ಇದು ಇಷ್ಟೇ ಏನು. ಅದಾದ್ಮೇಲೆ ಇಷ್ಟೆಲ್ಲ ಆದ್ಮೇಲೆ ಅವ್ರದ್ದು ಕಮಿಟಿ ರಚನೆ ಆಗ್ತದೆ. ಕಮಿಟಿ ರಚನೆ ಆದ್ಮೇಲೆ ನಾನು ಬರ್ತೀನಿ. ಆ ಕಮಿಟಿ ರಚನೆ ಆದಾಗ ಬೆಂಗಳೂರಿಂದ ದತ್ತ ಇಲಾಖೆಯಿಂದ ಬಂದಾಗ ನಾನು ಬರ್ತೀನಿ. ಆಮೇಲೆ ಇವರು ಕೌನ್ಸಿಲರ್ಸ್ ನಾಲ್ಕೈದು ಜನ ಬರ್ತಾರೆ. ಅವನ್ಯಾರು ಇವನು ಉಮೇಶ್ ಬರ್ತಾನೆ, ಆಮೇಲೆ ಸಿ ಕೆ ಮುರಳಿ ಬರ್ತಾರೆ. ಆ ಕಮಿಟಿಯಲ್ಲಿರೋರು ಕುಮಟೆ ಸುಮಾರು ಕೌನ್ಸಿಲರ್ಸ್, ಆಮೇಲೆ ದೇವರಾಜು, ಇವ್ರಿಗೆಲ್ಲ ಹೇಳಿದೀನಿ ನೋಡಪ್ಪ ರಾಜಕೀಯ ಇದ್ರಲ್ಲಿ ಬೇಡ, ನಾವೆಲ್ಲ ಒಂದಾಗಿ ಮಾಡಿ ಅವ್ರನ್ನ ಕರ್ಸಿ, ನಮ್ಮ ಶಿಕ್ಷಣ ಸಚಿವನ್ನ ಕರ್ಸಿ ಕರ್ಸಿ ಕೂತ್ಕೊಳ್ಳೋಣ. ಅವ್ರು ಏನ್ ಮಾಡಿದ್ರೆ ಅವ್ರ ಮುಖಾಂತರ ಏನಿದ್ರೆ ಅದು ಕರೆಕ್ಟ್ ಆಗಿ ಏನಿದ್ರೆ ವಾಸ್ತವಾಂಶ ತಿಳಿಸಿ, ಏನಿದ್ರೆ ಅದು ವಾಸ್ತವಾಂಶ ತಿಳಿಸಿ, ಇಬ್ರು ಮೂರಿಂದ ಇದು ತೊಂದರೆ ಆಗ್ತಾ ಇದೆ ಬೇಡ್ಕೊಂಡಿದ್ದೀನಿ ನಾನು.
ಎಲೆಕ್ಷನ್ ಆಗೋವರೆಗೂ ಏನು
ಆ ಎಲ್ಲಾನು ರಾಜಾಚಾರ್ಯನ್ ಕೇಳ್ಕೊಂಡಿದ್ದೀನಿ. ಅವ್ರು ಯಾರು ಈ ಪಕ್ಷದ ಕೌನ್ಸಿಲರ್ಸ್ ಇದಾರೆ ಎಲ್ಲಾರು ಅವ್ನ ಕರೀರಿ, ಅವ್ರ ಸಮ್ಮುಖದಲ್ಲಿ ನಡೀಲಿ. ಇಬ್ಬರು ಮೂರಿಂದ ಇವರು ತಾಳೆ ಮಾಡ್ತಾ ಇದಾರೆ, ಇದನ್ನ ಏನಿದ್ರೆ ಅದು ನಡೀಲಿ ಅಂತ ಅವನು ಕೇಳ್ಕೊಂಡಿದೀನಿ.
ಅವ್ರ ಬಗ್ಗೆ ಯಾಕೆ ಹೇಳಿ?
ಯಾರು ಉಮೇಶನ್ ಕೇಳ್ಕೊಂಡಿದೀನಿ, ಅಧ್ಯಕ್ಷನ ಅದನ್ನು ಅಧ್ಯಕ್ಷನ್ ಕೇಳ್ಕೊಂಡಿದೀನಿ. ಬರ್ಲಿನಪ್ಪ ಏನ್ ಮಾಡಕ್ಕಾಗ್ತದ ಸರ್ ಅವರೆಲ್ಲ ಇವ್ರು ಯಾರೋ ಇಬ್ಬರು ಮೂರಿಂದ. ಸಿ ಕೆ ಮುರಳಿನ ಕೇಳಿದೀನಿ, ಏನ್ ಮಾಡಕ್ಕಾಗ್ತದಪ್ಪ ಅವ್ರು ಬರಲ್ಲ, ನಾವು ಏನೋ ಈ ತರ ಇದೆ ಅಂತ ಅವ್ರು ಹೇಳಿದ್ರು. ಈ ತರ ಇದೆ, ಇದೆಲ್ಲ ಸುಳ್ಳು ಆರೋಪಗಳು ಮಾಡ್ತಾ ಇದಾರೆ. ಇಲ್ಲೇ ಗೊತ್ತಾಗ್ತದೆ ನೋಡಿ ಎಷ್ಟು ದೇವಸ್ಥಾನಗಳು ಕಟ್ಟಿದ್ರು. ನಮ್ಗೆ ಒಂದ್ ವರ್ಷ ಟೈಮ್ ಕೊಟ್ರೆ ಕಂಪ್ಲೀಟ್ ಮಾಡ್ಕೊಡ್ತೀವಿ. ಇನ್ನೊಂದೇನಂದ್ರೆ ಅಲ್ಲಿ ಮೈನ್ ಆಗಿ ಬಂದಿರೋದು ಲಿಂಗ ಎತ್ತಬೇಕು ಎತ್ತಬಾರ್ದು ಅನ್ನೋದು ಒಂದೇ ಒಂದು ಪ್ರಶ್ನೆ.
నువ్వు నువ్వు చెప్పప్ప, ದೇವಸ್ಥಾನ ಕಟ್ಟೆ చెప్పు,
ಅದು ಕಟ್ಟಬಾರ್ದ ಎತ್ತಬಾರ್ದ, ಇದು ಇದು ಪ್ರಶ್ನೆ. ಇದನ್ನ ಏನ್ ಮಾಡ್ಬೇಕಂದ್ರೆ ಇದನ್ನ ಏನ್ ಮಾಡ್ಬೇಕಂದ್ರೆ ಏನ್
ಅಲ್ಲಿ ಬೋರ್ పెట్ట
ಇದು ಮಾಡಿಕೊಟ್ರೆ
ಮಾಡ್ಬೇಕಂದ್ರೆ ಹಿರಿಯರು ಇರ್ತಾರೆ, ಅವ್ರು ಕರ್ಸಿ ಇದು
ಅದು
ಏನೋ ಇದು ಇದ್ದಂಗೆ.
ಮಾಡ್ಬೇಕು.
ನಾವು ಕೇಳಕ್ ಬರಲ್ಲ, ಸರ್ಕಾರ ಇದು ಏನು ಮಾಡಲ್ಲ.
ಆಮೇಲೆ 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 ಇಷ್ಟು ನಡೆದಿದೆ ಅಲ್ವಾ, ಇಷ್ಟು ದೇವಸ್ಥಾನಗಳು ನಮ್ ಬಂದಾಗ ದೇವಸ್ಥಾನಗಳು ಎಲ್ಲ ದೇವಗ್ರಹಗಳು ಬಿಸಾಕಿದ್ರು ಅದು ಇದು ಅಂತ ಏನು ಇಲ್ಲ. ಐದು ಅವರ್ ಕ್ಯಾಸೆಟ್ ಇದೆ, ಐದು ಅವರು. ತಹಸೀಲ್ದಾರ್ ಪ್ರತಿ ಸಾರಿ ಬಂದಾಗ ಫೋಟೋಗಳು ತೆಗೆದಿದ್ದೀವಿ. ಪ್ರತಿ ಸಾರಿ ಎಷ್ಟು ಇಷ್ಟು ಪರ್ಮಿಷನ್ಗೂ ನಾವು ಮುಟ್ಟು ಮಾಡೋಕೆ ಮುಟ್ಟಬೇಕಾದ್ರೆ ಅವ್ರು ಬಂದ್ರೇನೆ ನಾವು ಮುಟ್ಟಕ್ಕಾಗಲ್ಲ, ಇಲ್ಲದ್ರೆ ಆಗಲ್ಲ.
ಎ ಸಿ ಬಂದಿದ್ದಾರೆ.
ಪ್ರತಿ ಸಾರಿ ತಹಸೀಲ್ದಾರ್ ಬಂದಿದ್ದಾರೆ.